ಇಡೀ ರಾಜ್ಯದಲ್ಲಿ ಇಪ್ಪತ್ತೆರಡನೇ ತಾರೀಕಿಂದ ಶುರು ಆಯಿತು. ಶುರು ಆಗ್ಬೇಕಾದ್ರೆ ಸ್ವಲ್ಪ ಆ್ಯಪ್ದು ಟೆಕ್ನಿಕಲ್ ಇಶ್ಯೂಸು ಇದೆಲ್ಲ ಆದಮೇಲೆ
ಇನ್ನೂ ಇದೆ, ಅದೇನಿಲ್ಲ. ಹಾ, ಹೇಳಿ.
ಇದೆಲ್ಲ ಆದಮೇಲೆ ಇವಾಗ ಒಂದು ದಿವಸ I think ಇಪ್ಪತ್ತೈದನೇ ತಾರೀಕು ಇಪ್ಪತ್ತಾರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿ ರಿವ್ಯೂ ತೊಗೊಂಡಾಗ ನಾವು ಕೂಡ ಅಲ್ಲಿ ಇದ್ವಿ. ಅದಾದಮೇಲೆ ಸ್ಪೀಡಪ್ ಆಗಿದೆ ಕೆಲವು ಕಡೆಗೆಲ್ಲ. ಮಂಗಳೂರು ಉಡುಪಿಯಲ್ಲಿ, ಇಡೀ ರಾಜ್ಯದಲ್ಲಿ ಮಂಗಳೂರು, Dakshina kannada ಮತ್ತು ಉಡುಪಿಯಲ್ಲಿ ಸ್ವಲ್ಪ ಕೋರ್ಡಿನೇಷನ್ದು ಮಿಸ್ಟೇಕ್ ಆಗಿದೆ, ಮ್ಯಾಪಿಂಗು ನಮ್ಮ ಟೀಚರ್ಸ್ದು ಇದೆಲ್ಲ ಇರೋದ್ರಿಂದ ಈಗ ಹನ್ನೆರಡು ಗಂಟೆ ಹನ್ನೆರಡುವರೆಗೆ ನಾನು ಡಿ ಸಿ ಅವ್ರ ಜೊತೆನೂ ಕೂಡ ಡಿಪಾರ್ಟ್ಮೆಂಟ್ ಜೊತೆಗೆ, ಯಾಕೆಂದರೆ ಇನ್ನೆರಡು ದಿವಸ ಇದೆ, how to speed up, how to achieve maximum ಏನು ನಾವು ಅಚೀವ್ ಮಾಡೋದಕ್ಕಾಗುತ್ತೆ ಅಂಥೇಳಿ. ಅದರಲ್ಲಿ ಏನಾಗ್ತದೆ, ಸ್ವಲ್ಪ ಜನರಲ್ಲೂ ಕೂಡ ಗೊಂದಲ ಇದೆ. ಕೆಲವರು ಇಲ್ಲ ನಾವು ಮಾಡೋದೇ ಇಲ್ಲ ಮಾಡೋದಿಲ್ಲ ಅಂತ ಹೇಳೋದಕ್ಕೆ ಬರಲ್ಲ, they can reject it because option ಅದರೊಳಗಿದೆ. ಇನ್ನು ಮನೆಗೆ ಬಂದಾಗ they they can tell no I don't want.
ಇಲ್ಲ ಇಲ್ಲ ಬಿಡಿ, ನಮ್ಮ ಮುಂದೆ ಹೇಳಿ.
ಅದಾದಮೇಲೆ ಇವ್ರೇನಾಗ್ತದೆ, ಮಾಧ್ಯಮದಲ್ಲಿ ಬಿ ಜೆ ಪಿಯವರು ಇಲ್ಲ ಸಮೀಕ್ಷೆ ಮಾಡಬೇಡಿ. ಈಗ ಜೋಶಿ ಅವರು, ತೇಜಸ್ವಿ ಸೂರ್ಯ, ವಿಜೇಂದ್ರ, ಆರ್ ಅಶೋಕ್ ಇವರೆಲ್ಲರೂ ಕಾನ್ಸ್ಟಿಟ್ಯೂಷನ್ ಮೇಲೆ ಒಂದು ಪ್ರಮಾಣ ಮಾಡಿ ಹೇಳಿರ್ತಾರೆ. Actually suo motu case supreme court ಅವ್ರು ಅವ್ರ ಮೇಲೆ ಹಾಕ್ಬೇಕು. ಇವತ್ತು ನೀವು ಸಮೀಕ್ಷೆಗೆ ಸಹಕರಿಸಬೇಡಿ ಅಂತ ಹೇಳ್ಬಿಟ್ರೆ ಒಂದು ಸರ್ಕಾರದ ಕಾನೂನನ್ನ, ಹಾಗಾದ್ರೆ ನಾಳೆ ನರೇಂದ್ರ ಮೋದಿ ಅವ್ರು ಮಾಡ್ತಾರಲ್ಲ, ಏನು ಮಾಡ್ತೀರಾ ನೀವು? ಹಾಗಾದ್ರೆ ಇದನ್ನು ತಿರಸ್ಕಾರ ಮಾಡ್ತೀರಾ? We welcome because we want, because ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಾಗ್ಲೇ ನಿಮ್ಮ ವ್ಯವಸ್ಥೆಗೆ ಸರ್ಕಾರಗಳು ಯಾವ ರೀತಿ ನಾವು ಸಹಕಾರ ಮಾಡಬೇಕಿಲ್ಲ ಅಂದರೆ ಟೀಕೆಗೆ ಬರ್ತೀವಿ ನಾವು, ಇಲ್ಲ ಹಿಂಗಿದೆಯಂತೆ ಹಿಂಗಿದೆಯಂತೆ ಅಂತ ಹೇಳಿ. ಯಾರು ಇವರೆಲ್ಲರೂ ಮಾತಾಡ್ತಾ ಇರೋರು? ಯಾವ ವರ್ಗದವ್ರು? ಹಾಗಾದರೆ ಅದನ್ನು ನಾನು ಚರ್ಚೆ ಮಾಡಬೇಕಾ? ನಾವು ಈ ದೇಶದ ಪ್ರಜೆ ಅಂತ ಹೇಳಿ ಹೇಳ್ಬೋದು. ವಿರೋಧ ಪಕ್ಷದಲ್ಲಿ ಇದ್ಬಿಟ್ಟು ಆ ಕೆಟ್ಟ ಚಾಳಿಯನ್ನು ಬಿಡಬೇಕಾಗ್ತದೆ, ಜನರಿಗೆ ಸಹಕಾರ ಮಾಡಬೇಕಾಗ್ತದೆ. This is a very big ಒಂದು ಅಟೆಂಪ್ಟ್ ಶಾರ್ಟೆಸ್ಟ್ ಪೀರಿಯಡಲ್ಲಿ. ನಾನೊಬ್ಬ ಶಿಕ್ಷಣ ಸಚಿವನಾಗಿ ಹೈಯೆಸ್ಟ್ ಟೀಚರ್ಸ್ ಕೊಡ್ತಾ ಇರೋದೇ ನನ್ನ ಕಡೆಯಿಂದ. ಈ ಕಡೆ ಭಾಗದಲ್ಲಿ ಟೀಚರ್ಸು ಸರ್ಕಾರ ಟೀಚರ್ಸ್ ಕಮ್ಮಿ, ಯಾಕೆಂದರೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಜಾಸ್ತಿ ಇರ್ತಾವೆ. That is one of the main reason ನಮಗೆ ಸೆಟ್ ಬ್ಯಾಕ್ ಆಗುತ್ತಾ ಆಗ್ತಾ ಇರೋದು, ಸ್ಲೋ ಆಗ್ತಾ ಇರ್ತಕ್ಕಂಥದ್ದು. ಮತ್ತು ಬೇರೆ ಬೇರೆ ಇಲಾಖೆಯಲ್ಲಿ ತೊಗೊಂಡಿದ್ದಾರೆ, but teachers are the best people. ಈಗ ಆಯಿತು, ಸುಳ್ಯದಲ್ಲಿ they finished hundred percent. ನಿನ್ನೆ ಸಾಯಂಕಾಲಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮುಗಿಸಿದ್ರು ಸುಳ್ಯದಲ್ಲಿ. ಮಂಗಳೂರು ಸಿಟಿಯಲ್ಲೆಲ್ಲ I think about forty six percent ಏನಾಗಿದೆ, ಇವತ್ತು ಬೆಳಗ್ಗೆ ತೊಗೊಂಡೆ about forty seven forty eight percent ಆಗಿದೆ ಟೌನಲ್ಲಿ. ಕೆಲವು ಕಡೆಗೆ ಅಪಾರ್ಟ್ಮೆಂಟ್ಸ್ ಎಲ್ಲ ಇರೋದ್ರಿಂದ ಕೆಲವರು ಇಲ್ಲಿ ಅಡ್ರೆಸ್ ಇರ್ತದೆ, ಅವ್ರು ಇಲ್ಲಿ ಇರೋದಿಲ್ಲ. ಅದನ್ನು ಕೂಡ ನಿನ್ನೆ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ತೊಗೊಂಡೆ. ಅದು ನಂತರ ಎಕ್ಸಾಕ್ಟು ಇವಾಗ ಡಿ ಸಿ ಅವ್ರ ಹತ್ರ ಹೋದಾಗ ಮಾತ್ರ ಗೊತ್ತಾಗ್ತದೆ how to do it ಅಂತ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಆಫೀಸಿಗೂ ಕೂಡ, ಅಂದರೆ ಅವ್ರ ಇಲಾಖೆ ಹಿಂದುಳಿದ ವರ್ಗದ ಇಲಾಖೆಯವರು ಈ ಸಮೀಕ್ಷೆಯನ್ನು ಮಾಡೋದ್ರಿಂದ ಇಲಾಖೆಯವ್ರ ಸಪೋರ್ಟು ಈ ಆಯೋಗಕ್ಕೆ ಸಹಕಾರ ಮಾಡ್ತಕ್ಕಂಥದ್ದು ಕೆಲಸವನ್ನು ಇವೆರಡು ಜಿಲ್ಲೆನ ನಾನು ಇವತ್ತು ರಿವ್ಯೂ ತಗೊಂಡು ನಾನು ಮನವಿ ಮಾಡೋದು ಏನಂತ ಹೇಳಿದರೆ, ನಮ್ಮ ಸ್ಟೇಟಸ್ನ it might be economical, social and educational ಸಿಸ್ಟಮಲ್ಲಿ ನಾವೇನಾದ್ರು ಸಹಕಾರ ತಗೋಬೇಕಂದ್ರೆ ಎಲ್ಲರೂ ಕೂಡ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದರೆ ಒಳ್ಳೇದು ಅಂಥೇಳಿ ನಾನು ಮನವಿ ಮಾಡ್ತೇನೆ. ಯಾಕಂದರೆ ಯಾರೋ ಒಬ್ಬರು ತೀಕ್ಷ್ಣವಾಗಿ ಅದನ್ನ ವಿರೋಧ ಮಾಡ್ತಾರೆ ಅಂತೇಳಿ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಅವ್ರಿಗೆ ಉತ್ತರ ಕೊಡೋದಕ್ಕಾಗೋದಿಲ್ಲ. ಆದರೆ ನಾನು ಈ ಕಡೆ ಭಾಗದ ಜನರಿಗೆ ನಮ್ಮ ಒಳಿತಿಗೆ, ನಮ್ಮ ಸಹಕಾರಕ್ಕೆ, ಸರ್ಕಾರಗಳು ನಾವೇನು ಟ್ಯಾಕ್ಸ್ ಕೊಡ್ತೀವಿ ಅದನ್ನ ಸಮಾ ಸಮಾನತೆಯನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆಗೆ ಸಹಕಾರ ಆಗಬೇಕಂದ್ರೆ ಡೇಟಾಬೇಸ್ ಬೇಕಾಗ್ತದೆ. ಅದಕ್ಕೆ ನೀವು ಸಹಕಾರ ಮಾಡಿ, ಮಾಧ್ಯಮದಲ್ಲಿ ಟೀಚರ್ಸ್ ಬಂದಾಗೆಲ್ಲ ಅವರಿಗೆಲ್ಲ ಮಾಡಿ. ಯಾಕೆಂದರೆ ಕರ್ತವ್ಯದಲ್ಲಿ ಅವರು ಸರ್ಕಾರಿ ಕರ್ತವ್ಯಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಬಂದಿರ್ತಾರೆ. ನಾವು ಅದನ್ನು ನಾಳೆನೂ ಕೂಡ ನರೇಂದ್ರ ಮೋದಿಯವರು ಮಾಡಿದಾಗಲೂ ಕೂಡ central government will have to do it. I think ಅವರು ನೆಕ್ಸ್ಟು ಹಾಲಿಡೇ ಟೈಮಲ್ಲಿ ಮಾಡಬೇಕು ಅಂತೇಳಿ ಅವರಿದ್ದಾರೆ. ನಮ್ಮ ಸಮೀಕ್ಷೆನೂ ಕೂಡ ಅವರು ತರಿಸ್ಕೊಂಡು ಅದನ್ನು ಯಾವ ರೀತಿ ಆಗುತ್ತೆ ಅದನ್ನು ನೋಡ್ತಾರೆ ಅವ್ರು. ಹಾಗೆ ಇದು ಮಾಡೋದಕ್ಕೆ ಹೋಗೋದಿಲ್ಲ, ಇದು ಒಳ್ಳೇದಿದ್ದರೆ ಇದೇ ಮಾಡಲನ್ನ ತಗೊಳ್ಬೇಕು ಅಂತೇಳಿ. ಅದಕ್ಕೆ ನಾನು ಈ ಕಡೆ ಭಾಗದ ಜನರಿಗೆ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ, ಎಲ್ಲ ವರ್ಗದ ಜನರಿಗೆ. ಇದು ಯಾವುದೇ ಜಾತಿ ಧರ್ಮ ಒಬ್ರಿಗಲ್ಲ, ಇದು ಸಿಟಿಸನ್ ರೈಟ್ಸು. ನೀವು ಅದನ್ನು ಕೋಆಪ್ರೇಟ್ ಮಾಡಿ ಅಂಥೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಶಿಕ್ಷಕರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಪಾಪ ಸ್ವಲ್ಪ ಅವರಿಗೆ ಟಫ್ ಆಗಿದೆ, ಸ್ವಲ್ಪ ಮ್ಯಾಪಿಂಗಲ್ಲಿ ಹೆಚ್ಚು ಕಮ್ಮಿ ಆಗಿರೋದು. ನಿನ್ನೆನೂ ಕೂಡ ವಿ ಸಿಯಲ್ಲಿ ವಿಡಿಯೋ ಕಾನ್ಫರೆನ್ಸಿಂಗಲ್ಲಿ ನಾನು ಕೂಡ ಡಿ ಸಿ ಅವರಿಗೆ ಮಾತಾಡಿದೆ. ಆಮೇಲೆ ಅಧಿಕಾರಿಗಳು ನಮ್ಮಲ್ಲಿ ಏನಾದ್ರು ನಮ್ಮ ಇಲಾಖೆನೇ ಹೆಚ್ಚು ಕಮ್ಮಿ ಅವರು ತಪ್ಪೇನಾದ್ರು ಮಾಡಿದರೆ ಇಲಾಖೆ ರೂಲ್ಸು ಮರ್ಸಿಲೆಸ್ ಆಗಿ ಅವ್ರ ಮೇಲೆ ಏನೇ ಆ್ಯಕ್ಷನ್ ತೊಗೊಳ್ಬೇಕೋ ನೀವು ತೊಗೊಳ್ಳಿ ಅಂತ ಡಿ ಸಿ ಅವರಿಗೆ ರೈಟ್ಸು ಕೊಟ್ಟಿದ್ದೀವಿ. ನಾನು already they have started executing. So ನನಗೇನು ಅಂದರೆ ಜಾತಿ ಸಮೀಕ್ಷೆಯನ್ನು ಮತ್ತೆ ಅದೇ ಬರ್ತದೆ, ಈ ಸಮೀಕ್ಷೆ ಏನಿದೆ ಆರ್ಥಿಕವಾಗಿ ಈ ಸಮಾನತೆಯನ್ನು ತರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ದಯವಿಟ್ಟು ಸರ್ಕಾರಗಳಿಗೆ ನೀವು ಸಹಕಾರ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಂಗಾರಪ್ಪ ಅವರೇ ಉಪಯೋಗಿಸ್ತಾ ಇದ್ದಾರೆ. ಈಗ ಇನ್ನು ಎಷ್ಟು ದಿವಸ ಉಪಯೋಗಿಸ್ಬೇಕು? ಯಾಕಂದ್ರೆ ಈಗ ಎಲ್ಲಿ ನೋಡಿದಾಗ, ಈಗ ಫಾರ್ ಎಕ್ಸಾಂಪಲ್ ನೀವು ಮಂಗಳೂರದೇ ತಗೊಂಡ್ರಿ, ಈಗ what what was desired ಅಷ್ಟು ಆಗಿಲ್ಲ, ವೇರಿಯಸ್ ರೀಸನ್ಸ್ ಇದೆ.
ಹಾಂ,
ಈಗ ಇನ್ನೂ ಎಷ್ಟು ದಿವಸ? ಯಾಕಂದ್ರೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಈಗ. How long you can spare?
ನಾನು Okay okay ಅದ ಅದನ್ನು ಎಕ್ಸೆಪ್ಟ್ ಉಡುಪಿ ಆ್ಯಂಡ್ mangalore ಬೇರೆ ಕಡೆಗೆ as on yesterday about seventy one seventy two percent ಆಗಿದೆ.
Mainly ಅವ್ರದ್ದು ಇದು ಬರುತ್ತೆ
ನಿನ್ನೆ ಟೈಮಿಂಗ್ ಗೊತ್ತಿಲ್ಲ ನನಗೆ. ನಿನ್ನೆ ಸಾಯಂಕಾಲದ ನಾನು ಮಂಗಳೂರಿಗೆ ಬಂದಾಗ ಇಲ್ಲಿದ್ದು ತೊಗೊಳ್ಬೇಕಾದ್ರೆ ಇಡೀ ರಾಜ್ಯದ ತೊಗೊಂಡಾಗ seventy one point five or something is there overall ಸ್ಟೇಟ್ದು.
Overall.
Okay, and and no no including ಇದು including ಎಲ್ಲ ಸೇರಿ average except Bangalore, because Bangalore start ಆಗಿದೆ ಮೊನ್ನೆ, ತಮಗೆಲ್ಲ ಗೊತ್ತಿದೆ.
ಅಂದ್ರೆ leaving leaving these two leaving these two including okay okay okay
Because ಅದು ಸಿಸ್ಟಮ್ಮೇ ಅಲ್ಲಿ ಹಾಗೆ. ಅದು ಈ Mangalore Bangalore ಎಲ್ಲ ಸ್ವಲ್ಪ ಸಿಮಿಲರ್ ಕ್ಯಾರೆಕ್ಟರ್ಸ್ ಪ್ರಾಬ್ಲಮ್ ಬರ್ತದೆ, ಓಕೆನಾ? ಆಮೇಲೆ ಮ್ಯಾಪಿಂಗಲ್ಲಿ ಇಲ್ಲೇನಾಗಿದೆ, ಈ ಕೋರ್ಡಿನೇಷನ್ ಬಿಟ್ವೀನ್ the ಇಲಾಖೆಗಳು ಏನಿದಾವಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಈ ನಂಬರ್ ಕೊಟ್ಟಿರ್ತಾರೆ, ಆರ್ ಆರ್ ನಂಬರು ಏನೋ ಒಂದು ಇದ್ರಲ್ಲಿ ಮಾಡ್ತಾರೆ.
ಆರ್ ಆರ್ ನಂಬರ್ ಮೇಲೆ ಮಾಡಿದ್ರು.
ಸೊ ನಿನ್ನೆ ಬಂದು ನಾನು ನಿನ್ನೆ ಆಫೀಸರ್ಸ್ ಕರೆಸ್ದೆ, ಅವ್ರು ಹೇಳಿದ್ರು ಇಲ್ಲ ಸರ್ ತುಂಬ ಸ್ವಲ್ಪ ಗೊಂದಲಾಗಿದೆ, ಬಟ್ ಅವ್ರು ಕೊಟ್ಟಾಗ ನಾವು ಮಾಡಲೇಬೇಕು, ಇಲ್ಲ ಅಂತ ನಾವು ಹೇಳೋದಕ್ಕೆ ಹೋಗೋದಿಲ್ಲ. ಅದಕ್ಕೆ ದುಡ್ಡಿಗೆ ಅಂತ ಪಾಪ ಅವ್ರು ಯಾರೂ ಇದು ಮಾಡ್ತಾ ಇಲ್ಲ. ಕೆಲವರೆಲ್ಲ ಹೋಗಿ ನೀವೇನೋ ಮೂರು ನಾಲ್ಕು, ಮೊನ್ನೆ ನಾನು ಶಿವಮೊಗ್ಗದಲ್ಲಿ ಯಾರ್ಯಾರು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ teachers, I facilitated in my office ಅವರಿಗೆಲ್ಲ ಹರ. ಯಾಕೆಂದರೆ ಬೇರೆಯವರಿಗೆ ಅದನ್ನ ಸಪೋರ್ಟ್ ಮಾಡಬೇಕಲ್ಲ ಮುಗಿಸಿರೋದಕ್ಕೆ. ಈಗ ಸುಳ್ಳಿಯಲ್ಲಿ ಮುಗಿಸಿದ್ರು, ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಲೀಸ್ಟ್ Mangalore ಇದೆ, ಬೆಳ್ತಂಗಡಿ ಸೆವೆಂಟಿ ಟೂ ಪರ್ಸೆಂಟ್ ಆಗಿದೆ, seventy two one seventy six seventy six percent ಆಗಿದೆ. ಕೆಲವು ಕಡೆ ನಿಮಗೆ ಕಾರಣ ಏನು ಅಂತಲೂ ಗೊತ್ತಿರ್ತದೆ ಕೆಲವು ಸತಿ, ನಾನು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ, ಅವ್ರಿಗೂ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಆದರೆ ನಿಮ್ಮ ಪ್ರಶ್ನೆ ಏನಿದೆ, ಇನ್ನೂ ಎಷ್ಟು ದಿವಸ ಏನು ಮಾಡ್ತೀರಾ? Because ಇವತ್ತು ನಾಳೆ ನಮ್ಮ ಇದ್ರ ಪ್ರಕಾರ ನಾಳೆಗೆ ಲಾಸ್ಟ್ ಡೇ ಅಂಥೇಳಿ ನಾಳೆ ನಾಡಿದ್ದೊಂದು ಸ್ಕೂಲ್ ಸ್ಟಾರ್ಟ್ ಆಗ್ತದೆ.
ಹೌದು, ನಾಳೆ ನಾಳೆದಿಂದ ಸ್ಟಾರ್ಟ್.
ಇದನ್ನು ಆಯೋಗ will have to request the government, ಯಾರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಫೈನಲ್ ಕಾಲ್ ತಗೊಳ್ತಾರೆ. ನನ್ನ ನನ್ನ ನನಗೆ ಅನ್ಸೋದು ಮಕ್ಕಳಿಗೆ ಯಾವುದೇ ಥರದ ತೊಂದರೆ ಕೊಡೋದಕ್ಕೆ ನಾವು ಕೂಡ ಇಷ್ಟಪಡೋದಿಲ್ಲ. ಸ್ಯಾಟರ್ಡೆ ಸಂಡೇಗಳು ಏನಾದ್ರು ಬಂದಾಗ ಅದನ್ನು ಏನಾದ್ರು ಅನುಕೂಲ ಮಾಡ್ಕೊಳ್ತಾರಾ, ಇಲ್ಲ ಟೀಚರ್ಸ್ ಅಸೋಸಿಯೇಷನ್ ಜೊತೆಯೂ ಮಾತಾಡಿ, ಇಲ್ಲ ಬೆಳಗ್ಗೆ ನಾವು ಒಂದು ಟೂ ಟೂ ಅವರ್ಸ್ ಮತ್ತೆ before school or after school ನಾವು ಮಾಡ್ತೀವಿ ಅಂತ ಹೇಳಿ ಮಾಡ್ತಾರಾ, ಅದನ್ನು ಚರ್ಚೆ ಮಾಡೋದಕ್ಕೆ ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ಆಯೋಗದವರಿಗೆ ರಿಕ್ವೆಸ್ಟ್ ಬರಬೇಕು. ಆಯೋಗದವ್ರು ಹೇಳಬೇಕಿಲ್ಲ ನಮಗೆ ಇಷ್ಟ ಆಗಿದೆ ನಾವಿನ್ನೂ ಕೂಡ ಅಂತ. I think about ninety percent ಮಾಡ್ತಾರೆ ಅಂಥೇಳಿ ಸ್ಟೇಟ್ ವೈಸು, ಎಕ್ಸೆಪ್ಟ್ Dakshina kannada ಮತ್ತು ಉಡುಪಿ, ಇವೆರಡದ್ದು. ಉಡುಪಿನೂ ಸ್ವಲ್ಪ ಈಗ ಪಿಕಪ್ ಆಗ್ತಾ ಇದೆ. ಉಡುಪಿ ಪ್ರಾಪರು ಮತ್ತು ಕಾಪು ಅದೊಂದು ಸ್ವಲ್ಪ ಇದೆ. ನಿನ್ನೆನೂ ಕೂಡ ನಾನು ಡಿ ಸಿ ಅವ್ರಿಗೂ ಕೂಡ ಮಾತಾಡಿದೆ. Exactly about twelve thirty one o'clock I know what the issues are and how to speed up ಅಂತ. But I can't take a call. ಇನ್ನೂ ಟೈಮ್ ಬೇಕಾಗ್ತದ. ಆಯೋಗದವ್ರು ಏನಾದ್ರು ಕೇಳಿದರೆ ಅದು ಅವಶ್ಯಕತೆ ಇದ್ದರೆ, see this is a right of every citizen. ಈ ರೈಟ್ನ ಒಂದು ಕಡೆಗೆ ನಮ್ಮದು ಇಲಾಖೆಯಲ್ಲಿ ಸ್ವಲ್ಪ ಕೋರ್ಡಿನೇಷನ್ ತಪ್ಪಾದ್ರೂ ಕೂಡ ಹೋದಾಗ ಜನರೇ ಅದನ್ನು ತೀಕ್ಷ್ಣವಾಗಿ ತಗೊಂಡ್ಬಿಟ್ರೆ ಅವ್ರ ರೈಟ್ಸ್ನ ಅವ್ರು ಎಕ್ಸಿಕ್ಯೂಟ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪಾಗುತ್ತೆ. ಯಾವುದೇ ಸರ್ಕಾರದವ್ರಿಗೆ ಹೆಂಗೆ ಕೆಲಸ ಮಾಡೋಕ್ಕಾಗುತ್ತೆ ಹೇಳಿ? ವೆನ್ ಸರ್ಕಾರಗಳು ಮನೆಗೆ ಹೋಗಿ ನಿಮ್ಮ ಸ್ಥಿತಿಗತಿಯನ್ನು ನೋಡಿ ನಾಳೆ ನಾವು ಸಹಕಾರ ಮಾಡಬೇಕು ಅಂತ ಹೇಳಿದಾಗ ಸಾಮಾನ್ಯ ಜನರು ಸಹಕಾರ ಮಾಡಬೇಕಾಗ್ತದೆ ಅದಕ್ಕೆ. That is what this whole thing is. ಇದು ನಮ್ಮ ಭಾರತ ದೇಶದಲ್ಲಿ ಸರ್ವೆ ಮಾಡಿ, ರಾಜ್ಯ ಮಟ್ಟದಲ್ಲಿ ಮಾಡಿ, ನೀವು ಬೇರೆ ಮಟ್ಟದಲ್ಲಿ ಮಾಡಿದಾಗಲೂ ಕೂಡ ಆಯೋಗ ಏನಾದರೂ ಕೇಳಿದರೆ ಮಾನ್ಯ ಮುಖ್ಯಮಂತ್ರಿಗಳು I think by tomorrow evening he might take a call or ನಾಡಿದ್ದು ಒಳಗೆ ಬಟ್ ನಾನು ಒಂದು ಮನವಿಯನ್ನು ಮಾಡಿದ್ದೀನಿ, ಮಕ್ಕಳಿಗೆ ಶಿಕ್ಷಣಕ್ಕೆ ಯಾವುದೇ ಥರದ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ನೀವು ಮಾಡಿ ಅಂತ. ಶಿಕ್ಷಕರು ಕೂಡ ಭಾಳ ಅವ್ರ ಅಸೋಸಿಯೇಷನ್ ಎಲ್ಲ ಬಂದರು. ಬಂದ್ಬಿಟ್ಟು ಸರ್ ನಾವು ಫುಲ್ಲು ಫ್ಲೆಡ್ಜಾಗಿ ನಾವು ಯಾವುದೇ ಥರದ ತೊಂದರೆ ಕೊಡೋದಿಲ್ಲ. ಇರ್ತಾರೆ ಒಂದು ನಾಲ್ಕೈದು ಟೀಚರ್ಸು ತಪ್ಪು ಮಾಡಿದಾಗ ಅದು ಡಿ ಸಿ ಅವರ ರೈಟ್ಸ್ ಇದೆ, ಅವ್ರ ಆ್ಯಕ್ಷನ್ ತೊಗೊಳೋದಕ್ಕೆ ಹೇಳಿದ್ದೀವಿ. But I am very happy, more than ninety five percent teachers ಅವರ ಕೆಲಸನ ಅವರು ಮುಂಚೂಣಿಯಲ್ಲೇ ಮಾಡಿದ್ದಾರೆ. And three four days problem ಆಗಿದ್ದು ನಾನು, ಯಾಕೆಂದರೆ ಅವತ್ತು ಮೀಟಿಂಗಲ್ಲಿ ಕೂತಾಗಲೂ ಕೂತ್ಕೊಂಡಾಗಲೂ ಕೂಡ ಈ ಆ್ಯಪ್ನ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ದಾರೆ ಅವರು. ಒಂದೇ ದಿವಸ ಐದು ಸತಿ ಬದಲಾವಣೆ ಮಾಡಿದ್ದಾರೆ. ಟೀಚರ್ಸ್ ಅದಕ್ಕೆ ಸೆಟ್ ಆಗೋಷ್ಟಿಗೆ ಹೊಟ್ಟೋಗ್ಬಿಡುತ್ತೆ. Because they ನೀಡ್ ಹಾಂ eleven minutes they need, ten to eleven minutes.
ಇನ್ನೂ ಬದಲಾವಣೆ ಆಗ್ತಾ ಇದೆ.
ಒಂದು ಒಂದೂವರೆ ನಿಮಿಷ ನೀವು ಎಕ್ಸ್ಟ್ರಾ ಕೊಟ್ಟರೇನು they can about hundred to hundred and two to ಈ ಕಡೆಗೆಲ್ಲ ಹಂಡ್ರೆಡ್ ಇದೆ. ಆಮೇಲೆ ಅದನ್ನ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾಡಿದ್ವಿ, ಅದು ಒಂದು ದುಡ್ಡು ಕೂಡ ಕಮ್ಮಿ, ಒಂದು ಒಂಥರ ಕಿಟ್ಟಿ ಥರ ಇಟ್ಟು ಯಾರು ಜಾಸ್ತಿ ಮಾಡ್ತಾರೆ ಅವರೇ ಗ್ರೂಪಲ್ಲಿ ಹಂಚ್ಕೊಳ್ತಕ್ಕಂಥ ವ್ಯವಸ್ಥೆ. ಜಿಯೋಗ್ರಫಿಕಲ್ ನನಗೆ ನಮ್ಮ ಊರ ಕಡೆಗೆಲ್ಲ ಪ್ರಾಬ್ಲಮ್ಮು, ಯಾಕೆಂದರೆ ನಿಮ್ಮ Mangalore ಉಡುಪಿ ಥರನೇ ನಮ್ಮ ಏನು ಮಲೆನಾಡು ಭಾಗದಲ್ಲಿ ಇರ್ತಕ್ಕಂಥದ್ದು. ಬಟ್ ಸ್ವಲ್ಪ we finished we finished hundred percent. ಶಿಕಾರಿಪುರನೂ almost eighty eighty five percent ಆಯಿತು. I think ಇವತ್ತು ನಾಳೆ ಒಳಗೆ ಹಂಡ್ರೆಡ್ ಪರ್ಸೆಂಟು ಶಿವಮೊಗ್ಗ ಕೂಡ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಆಗುತ್ತೆ. As far as time is concern, I think I leave it to ಆಯೋಗದವ್ರು ಹೇಳಬೇಕಾಗ್ತದೆ. ಆಯೋಗದವ್ರು ಹೇಳಿದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಕಾಲ್ ತಗೊಳ್ತಾರೆ.